ಎಲ್ಲರಿಗೂ ನಮಸ್ಕಾರ. ಮನಸ್ಸೇ ಓ ಮನಸ್ಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಯಾರ ಮೇಲಿನ ಕೋಪ ಇನ್ಯಾರ ಮೇಲೆ ಅನ್ನೋದ ಒಂದು ಮನಸ್ಸಿನ ಸ್ಥಿರತೆಯನ್ನು ಸಬ್ಜೆಕ್ಟನ್ನು ತೊಗೊಂಡು ಬಂದಿದ್ದೇನೆ ಸ್ನೇಹಿತರೆ. ಈ ಕೋಪ ಅನ್ನೋದು ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಒಂದು ಮನೆಯ ಶಾಂತಿಯನ್ನು ಕೆಡಿಸುತ್ತೆ, ನಮ್ಮ ಮನಸ್ಸಿನ ಒಂದು ಸ್ಥಿತಿನ ಕೆಡಿಸುತ್ತೆ. ಹಾಗೆ ನಮ್ಮ ಮನೇಲಿರ್ತಕ್ಕಂಥ ಪ್ರತಿಯೊಬ್ಬ ಮನೆಯಲ್ಲಿರ್ತಕ್ಕಂಥ ಯಾರೇ ಮೆಂಬರ್ಸ್ ಇರಲಿ, ಅಪ್ಪ ಅಮ್ಮ ಅಕ್ಕ ಅಣ್ಣ ಈ ಥರದ ಗಂಡ ಮಕ್ಕಳು ಅಂತ ರಿಲೇಷನ್ಶಿಪ್ ಇರ್ತಕ್ಕಂಥ ನಮ್ಮ ಒಂದು ಫ್ಯಾಮ್ಲಿ ಅದೇನು ಹೇಳ್ತೀವಿ ಎನ್ವೈರ್ಮೆಂಟ್ ಹಾಳಾಗಿ ಹೋಗ್ಬಿಡುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತು ಯಾರ ಮೇಲಿನ ಯಾರ ಯಾರ ಮೇಲಿನ ಕೋಪ ಇನ್ಯಾರ ಮೇಲೆ ಅನ್ನೋದನ್ನು ಒಂದು ಮನಸ್ಸಿನ ಸ್ಥಿರತೆಯನ್ನು ನೋಡ್ಕೊಂಡು ಬರೋಣ. ಸರಿ, ಹಾಗಾದರೆ ಸ್ನೇಹಿತರೆ, ಇವತ್ತು ನಾವು ಯಾವುದೋ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಯಾವುದೋ ಒಂದು ಬಟ್ಟೆ ಫೋಲ್ಡಿಂಗ್ ಸಿಂಪಲ್ಲಾಗಿ ಹೇಳಬೇಕು, ಸಿಂಪಲ್ ಒಂದು ವೇದಲ್ಲೇ ನಾನು ಒಂದು ಹೇಳಬೇಕು ಅನ್ನೋದಾದರೆ, ಬಟ್ಟೆ ಒಗೆದು ಹಾಕಿರ್ತೀವಿ, ಸಾಕಷ್ಟು ಬಟ್ಟೆಗಳನ್ನು ಹಾಕಿರ್ತೀವಿ. ಒಂದು ಪೇಷನ್ಸಿಂದ ಒಂದು ಖುಷಿಯಿಂದ ಆ ಕೆಲಸನ ನಾವು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಒಂದು ಪ್ರೀತಿಯಿಂದನೇ ಮಾಡ್ತಾ ಇರ್ತೀವಿ. ಕೊನೆಯಲ್ಲಿ ಇಡೀ ದಿನ ಮಾಡ್ತಾ ಬಂದಂಥ ಕೊನೆಯಲ್ಲಿ ಒಂದಿನ ನಮಗೆ ಬೇ ಬೋರ್ ಆಗೋದು ಸಹಜ, ಬೇಜಾರಾಗುತ್ತೆ. ಆ ಕೆಲಸ ಫೋಲ್ಡಿಂಗನ್ನು ಇನ್ನು ನಾಳೆ ಮಾಡಿದ್ರಾತು, ಇವತ್ತು ಸಾಕಲ್ಲ ಇಷ್ಟು ಕೆಲಸ ಅಂತ ನಾವು ನೆಕ್ಸ್ಟ್ ಡೇಗೆ ಆ ಕೆಲಸನ ನೆಕ್ಸ್ಟ್ ಡೇಗೆ ಹಾಕ್ತೀವಿ. ನೆಕ್ಸ್ಟ್ ಡೇ ಇನ್ಯಾವುದೋ ಕೆಲಸ ಬರುತ್ತೆ ನಮಗೆ, ಆ ಕೆಲಸ ಅರ್ಜೆಂಟಾಗಿರುತ್ತೆ, ಏನೋ ಹೊರಗೆ ಹೋಗ್ಬೇಕಂತಾಗಿರುತ್ತೆ. ಸರಿ, ಹಾಗಾದರೆ ಹೋಗಿ ಬರೋದು ಅಂತ ಪಟ ಪಟ ಒಂದೇನೋ ಕೆಲಸ ಮಾಡಿಕೊಂಡು ಹೊರಗೆ ಹೋಗ್ತೀವಿ. ನಾವು ಅಂದ್ಕೊಂಡಿರ್ತೀವಿ ಮನೇಲಿರ್ತಕ್ಕಂಥ ಯಾರಾದರೂ ಆ ಕೆಲಸನ ನೋಡಿ ಅದನ್ನು ಫೋಲ್ಡ್ ಮಾಡಿ ಬಟ್ಟೆನ ಫೋಲ್ಡ್ ಮಾಡಿ ಈಸಿ ಮಾಡಿರ್ತಾರೆ ಅಂತ. ಬಟ್ ಹೊರಗಿಂದ ಬಂದ ತಕ್ಷಣ ಅಲ್ಲಿ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿರ್ತೀವಿ, ಆ ಯಾವುದೋ ಒಂದು ಕೆಲಸ ಪರಿಪೂರ್ಣ ಆಗಿರೋದಿಲ್ಲ ಅಥವಾ ಸಕ್ಸಸ್ ಆಗಿರೋದಿಲ್ಲ ಅಥವಾ ಆಗಿರ್ತಾ ಅನ್ಕೋರಿ, ಅದು ಯಾವುದೋ ಒಂದು ಖುಷಿ ಸಂಭ್ರಮ ಇರ್ಬೋದು ಅಥವಾ ಕೆಲಸ ಆಗಿಲ್ಲ ಅಂತ ಒಂದು ಮೂಡ್ ಆಫ್ ಆಗಿರ್ಬೋದು. ಆ ಒಂದು ಸಂಭ್ರಮದಲ್ಲಿ ಆ ಒಂದು ಬೇಜಾರಿಂದನೇ ಅಂದ್ಕೊಳ್ಳಿ, ಯಾವುದೋ ಒಂದು ಮೂಡಿಂದ ನಾವು ಮನೆಗೆ ಬಂದಾಗ ನಮ್ಗೆ ಥಟ್ಟಂತ ಕಾಣೋದು ಮನೆ ಕೆಲಸ. ಎಲ್ಲ ನೋಡ್ತೀವಿ, ಇಷ್ಟೊತ್ತು ಹೊರಗಿನ ಬೆಳಗ್ಗೆಯಿಂದ ಹೊರಗೆ ಹೋಗಿ ಬಂದೆ, ನಾ ಮಾಡಿದ ಕೆಲಸ ಹಾಗೇ ಇದೆ, ಮನೆಯಲ್ಲಿರ್ತಕ್ಕಂಥ ನೀವು ಯಾರಿಗೂ ಆ ಕೆಲಸ ಮಾಡ್ಬೇಕಂತ ಅನಿಸಲ್ವಾ ಅಂತ ನಾವು ಬೇರೆಯವ್ರ ಕೋಪ, ಅವ್ರ ಮೇಲಿನ ಬೈಬೇಕಾಗಿದ್ದ ಕೋಪ ನಾವು ಮನೆಯಲ್ಲಿರ್ತಕ್ಕಂಥ ಪಾಪ ಈ ಮನೆಯಲ್ಲಿರ್ತಕ್ಕಂಥ ಇವು ಇದಕ್ಕೆಲ್ಲ ನಾವು ಮನೇಲಿರ್ತಕ್ಕಂಥ ಮಕ್ಕಳಿಗೆ, ಮನೇಲಿರ್ತಕ್ಕಂಥ ಗಂಡಗೆ, ಮನೇಲಿರ್ತಕ್ಕಂಥ ತಾಯಿಗೆ ಯಾವ ಮೆಂಬರ್ಸ್ ಇರ್ತಾರೋ ಅವ್ರ ಮೇಲೆ ನಾವು ಹಕ್ಕನ್ನು ಚಲಾಯಿಸ್ತೀವಿ. ಪಟಾಪಟ್ ಅಂತ ಅವ್ರ ಮೇಲೆ ಬೇಕು ಬೈಬೇಕಾಗಿದ್ದನ್ನು ಅವ್ರ ಮೇಲೆ ಬೈಯೋಕ್ಕಾಗಲ್ಲ, ಯಾಕಂದರೆ ಅವರು ಥರ್ಡ್ ಪರ್ಸನ್ ಆಗಿರ್ತಾರೆ. ಅವ್ರಿಗೆ ನಾವು ಬೈಯೋದು ನಮ್ಮ ಹಕ್ಕು ಇರೋದಿಲ್ಲ. ಇಲ್ಲಿ ನಾವು ಹಕ್ಕನ್ನು ಚಲಾಯಿಸಿ ಇವರಿಗೆ ಪಟಾಪಟ ಇದ್ದು ಬಿದ್ದು ಎಲ್ಲ ಸಿಟ್ಟನ್ನು ಇವ್ರ ಮೇಲೆ ಹಾಕಿ ಈ ಕೆಲಸ ಮಾಡೋಕ್ಕಾಗಂಗಿಲ್ಲ, ನಿಮಗೆ ಹಂಗೆ ಮಾಡೋಕ್ಕಾಗಂಗಿಲ್ಲ ಅಂತೆಲ್ಲ ಒದ್ರಾಡ್ಬಿಡ್ತೀವಿ. ನಾವು ಒಂದು ಆ ರೀತಿ ಬೈಯೋದ್ರಿಂದ ನಮ್ಮ ಒಂದು ಮನಸ್ಸನ್ನು ಹಗುರು ಮಾಡ್ಕೋತೀವಿ ಅನ್ನೋ ಒಂದು ಕಾರಣಕ್ಕಾಗಿರ್ಬೋದು ಅಥವಾ ಜಾಸ್ತಿ ಎಮೋಷ್ನಲ್ ಆಗಿರ್ಬೋದು. ಆ ರೀತಿಯಾಗಿ ನಾವು ಅಲ್ಲಿ ಆ ರೀತಿಯಾಗಿ ನಾವು ಟ್ರೀಟ್ ಮಾಡಿದಾಗ ಅಲ್ಲಿ ಇರ್ತಕ್ಕಂಥ ಯಾರ ಮೇಲೆ ನಾವು ರೇಗಾಡಿರ್ತೀವಲ್ವ, ಆ ಒಂದು ಮೂಕ ಪ್ರಾಣಿ ಸುಮ್ಮನೆ ಇರುತ್ತಾ? ಸಾಧ್ಯನೇ ಇಲ್ಲ ಸ್ನೇಹಿತರೆ. ಅವರು ಕೂಡ ಅಷ್ಟೇ ಫಾಸ್ಟಾಗಿ ಅಷ್ಟೇ ಕೋಪದಿಂದ ನಮಗದನ್ನು ರಿಟರ್ನ್ ಕೊಟ್ಬಿಡ್ತಾರೆ. ನೀನೇನಾದರೂ ಕೆಲಸ ಹೇಳೋಗಿದ್ದಿ, ಇದನ್ನು ಮಡಚಂತ ಹೇಳಿದ್ದಿ, ಇದನ್ನು ಮಾಡಂತ ಹೇಳಿದ್ದಿ, ನೀನು ಹೊರಗೆ ಯಾರು ಹೋಗಂತ ಹೇಳಿದ್ರು, ಇಷ್ಟು ಬಿಸಿಲಾಗ ಯಾರು ಹೋಗಂದಿದ್ರು, ಅವರು ಕೆಲಸ ಮಾಡಲಿಲ್ಲ ಅಂದ್ರೆ ನಾವೇನು ಮಾಡಬೇಕು ಅಂತ ಸಾವಿರಾರು ಕ್ವಶನ್ಸನ್ನು ವಾಪಸ್ ಪಟ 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 ಅಂತ ಬಾಣ ಬಿಡ್ತಾನೆ ಇರ್ತಾರೆ. ನಾವು ಎಷ್ಟು ಬೈದಿರ್ತೀವಿ, ಒಂದು ಟೆನ್ ಪರ್ಸೆಂಟ್ ಬೈತೀವಿ ಅಂತ ಅಂದ್ಕೊಳ್ಳಿ, ಅವರು ಒಂದು ಟ್ವೆಂಟಿ ಪರ್ಸೆಂಟ್ ನಮ್ಮನ್ನು ರಿಟರ್ನ್ ರಿಟರ್ನ್ ಗಿಫ್ಟ್ ಕೊಟ್ಟೇ ಬಿಡ್ತಾರೆ. ಅವಾಗ ಮನೆ ಅಶಾಂತಿ ಆಗುತ್ತಲ್ವ ಸ್ನೇಹಿತರೆ. ಇನ್ಯಾರ್ದೋ ಕೋಪನ ತಂದು ಇನ್ಯಾರ್ದೋ ಮೇಲೆ ನಾವು ಹಾಕೋದು, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡೋದು ಅಂತ ಹೇಳ್ತಾರೆ ನೋಡಿದ್ರಲ್ವ. ಇದೊಂಥರ ಮನೇಲಿರ್ತಕ್ಕಂಥ ಒಂದು ಪಾಪದ ಗುಬ್ಬಚ್ಚಿ. ನಾವೆಲ್ಲೇ ಹೋಗಿರ್ತೀವಿ, ಅದೇನೋ ಆಗಿರಲ್ಲ ಅಂದ್ಕೊಂಡು ಗುಬ್ಬಿ ಮೇಲೆ ಒಂದು ಬ್ರಹ್ಮಾಸ್ತ್ರ ಬಿಟ್ಬಿಟ್ರೆ ಅದು ಕೇಳುತ್ತಾ? ಕೇಳಂಗಿಲ್ಲ. ಅದು ಕೂಡ ಒಂದಿನ ಕುಕ್ಕುದೆ. ಚಿಕ್ಕದಿದ್ದಾಗ ಕುಕ್ಕಂಗಿಲ್ಲ, ದೊಡ್ಡದಾದ್ಮೇಲೆ ಅದು ಕುಕ್ಕುದೆ. ತಿಳುವಳಿಕೆ ಇಲ್ದಾಗ ಒಮ್ಮೆ ಏನೋ ಬೇಲ್ ಬೇಡ ಅಂತ ಸುಮ್ಮಾಗ್ಬಿಡ್ತಾವೆ. ಬಟ್ ದೊಡ್ಡವರಾದ್ಮೇಲೆ ರಿಟರ್ನ್ ಅವ್ರು ಕೊಟ್ಟೆ ಕೊಡ್ತಾರಲ್ವ. ಅದೇ ಹೇಳೋದು ಸ್ನೇಹಿತರೆ, ಯಾವಾಗಲೂ ನಮ್ಮ ಒಂದು ಮನಸ್ಸಿನ ಒಂದು ಸ್ಥಿರತೆಯನ್ನು ನಾವು ಯಾವಾಗಲೂ ಒಂದು ಹದವಾಗಿಟ್ಕೋಬೇಕು. ಆ ಒಂದು ಮನಸ್ಸನ್ನು ನಾವು ನಮ್ಮ ಒಂದು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಮನಸ್ಸನ್ನು ನಾವು ಕೇಳಬೇಕು ಅನ್ನೋ ಥರ ಮನಸ್ಸನ್ನು ಇಟ್ಕೋಬೇಕು. ಇನ್ಯಾರ್ದೋ ಮೇಲಿನ ಒತ್ತಡನ ಇನ್ಯಾರ್ದೋ ನಾವು ಒತ್ತಡಕ್ಕೆ ಮಾಡೋದು ನಾವು ಬಾಗಬಾರ್ದು. ಅಲ್ಲಿ ಸರಿ ಇದೆಯಾ, ಕೆಲಸ ಆಗುತ್ತಾ ಅಥವಾ ಆಗಲ್ಲ ಅನ್ನೋದನ್ನು ನಮ್ಮ ಒಂದು ಮನಸ್ಸಿನ ಸ್ಥಿತಿಗೆ ತಗೊಂಡು ಬಂದು ಅದನ್ನು ಒಂದು ಸ್ಥಿರತೆಯಲ್ಲಿ ಇಟ್ಕೊಂಡು ನಾವು ಮನಸ್ಸಿನ ಮಾತು, ಮನಸ್ಸು ಮಾತ್ರ ನಮ್ಮ ಮಾತು ಕೇಳಬೇಕು. ನಾವು ಅದನ್ನು ಹಿಡಿದಿಟ್ಕೋಬೇಕು ಫಸ್ಟ್. ಅದನ್ನು ಬಿಟ್ಟು ನಾವು ಮಕ್ಕಳನ್ನ ರೇಗೋದು ತಪ್ಪು. ಈಗ ಯಾರೋ ಮುಂದೆ ಹೇಳ್ತಾ ಇರ್ತೀವಿ ನಾವು, ಏ ನಮ್ಮ ಮಕ್ಳು ಮಾತು ಕೇಳಲ್ರಿ, ವಾಪಸ್ ಬೈತಾರೆ ನಮಗೆ, ವಾಪಸ್ ರಿಟರ್ನ್ ಕೊಡ್ತಾರ, ನಾವು ಜಬರಿಸಿದ್ರೆ ಗದರಿಸಿದ್ರೆ ಅವ್ರು ನಮಗೆ ಕೇಳೋದೇ ಇಲ್ಲ. ಇದೇ ಥರ ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಇನ್ಯಾರೋ ಮುಂದೆ ಮನೆಗೆ ಬಂದಂಥ ನಿಮ್ಮ ಅಜ್ಜ ಅಜ್ಜ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಿಮ್ಮ ಸಿಸ್ಟರ್ಸ್ ಅಥವಾ ಬ್ರದರ್ಸ್ ಆಗಿರ್ಬೋದು, ಇವ್ರ ಮುಂದೆ ಎಲ್ಲ ನಿಮ್ಮ ಮಕ್ಕಳನ್ನ ನೀವು ತೆಗಳ್ತಾನೇ ಇದ್ದರೆ ಈ ರೀತಿ ಏ ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ, ನಾವು ಯಾವಾಗ ಏನಾದರೂ ಹೇಳಕ್ಕೆ ಹೋದರೆ ವಾಪಸ್ ನಮಗವರು ಹೇಳ್ತಾನೆ ಇರ್ತಾರೆ ಅಂತ ಈ ರೀತಿಯಾಗಿ ನೀವು ಅವ್ರ ಮನಸ್ಸಿನ ಮೇಲೆ ಹಾಕ್ತಾ ಹೋದರೆ ಅವ್ರ ಮನಸ್ಸು ಅದನ್ನು ಸ್ಟಾರ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಹಾಗಂದ್ರೆ ನಾನು ಇದೇ ರೀತಿ ಮಾಡಬೇಕು, ಯಾರಾದರೂ ನನಗೆ ಹೇಳಿದರೆ ನಾನು ರಿಟರ್ನ್ ಅವ್ರಿಗೆ ಕೊಡಬೇಕು ಅನ್ನೋದನ್ನು ಮನಸ್ಸು ಅದನ್ನು ಹಿಡ್ಕೊಳ್ಳೋಕೆ ಶುರು ಮಾಡುತ್ತೆ. ಹಾಗಾಗಿ ಅದ್ರ ಬದಲಿಗೆ ನೀವು ಇಲ್ಲ, ನನ್ನ ಮಕ್ಕಳು ಭಾರಿ ಒಳ್ಳೆಯವರು, ನನ್ನ ಮಕ್ಕಳು ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ, ತುಂಬ ಒಳ್ಳೆಯ ಮಕ್ಕಳು, ಒಳ್ಳೆಯ ಮುದ್ದು ಮಕ್ಕಳು ಅಂತ ಈ ರೀತಿಯಾಗಿ ನೀವು ಬೇರೆಯವ್ರ ಮುಂದೆ ನಿಮ್ಮ ಮಕ್ಕಳನ್ನ ನೀವು ಹೊಗಳ್ತಾ ಬಂದಲ್ಲಿ ಆ ಒಂದು ಮನಸ್ಸು ಏನಿರುತ್ತಲ್ವ, ನೀವು ಬೇಕಾದರೆ ಮಾಡಿ ಯಾವುದಾದ್ರೂ ಒಂದು ಮಂತ್ರನ ದಿನಾ ಭಯಪಟ್ಟು ಮಾಡ್ತಾ ಹೋಗ್ರಿ, ಯಾವುದಾದ್ರೂ ಒಂದು ಜಪ ಮಾಡ್ತಾ ಹೋಗ್ರಿ, ಯಾವುದಾದ್ರೂ ಒಂದು ಪೂಜೆ ಮಾಡ್ತಾ ಹೋಗ್ರಿ. ಆ ಕೆಲಸ ನಿಮ್ಮ ಮನಸ್ಥಿತಿ ಮೇಲೆ ನೀವು ಗಾಢವಾಗಿ ಮನಸ್ಸನ್ನು ಒಂದು ಬದಿಗೊತ್ತು ಅದನ್ನೊಂದು ಮಾಡ್ತಾ ಹೋದರೆ ಅದು ಸಿದ್ಧಿ ಆಗುತ್ತೆ. ನೀವು ಒಂದು ಮಂತ್ರ, ಒಂದು ಸಣ್ಣ ಮಂತ್ರ ಓಂ ಭೂರ್ಭುವಸ್ವ ಅಂತ ಇರ್ಬೋದು, ಏ ಈ ಮಂತ್ರ ಬರಲ್ಲ ರೀ, ತುಂಬ ಟಫು, ಸಂಸ್ಕೃತ ಇದೆ ಅಂತ. ಬಟ್ ಅದನ್ನು ದಿನಾ ನೀವು ಒಂದು ರುಟೀನಲ್ಲಿ ಆ ಮಂತ್ರನ ಹೇಳ್ತಾ ಹೋದಲ್ಲಿ ಆ ಮಂತ್ರ ನಿಮಗೆ ಸಿದ್ಧಿ ಆಗತ್ತೆ, ಅದು ಒಂದು ಸಾಧನೆ ಆಗತ್ತೆ. ಆ ಒಂದು ಮಂತ್ರದಿಂದ ನಿಮಗೊಂದು ದೈವ ಶಕ್ತಿ ಸಿಗುತ್ತೆ, ನೀವು ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ. ಅದೇ ರೀತಿ ಮಕ್ಕಳ ಮನಸ್ಸು ಕೂಡ ಹಾಗೆ, ನಾವು ಒಳ್ಳೆಯದನ್ನೇ ಅವ್ರಿಗೆ ಹೇಳ್ತಾ ಹೋಗಬೇಕು, ಒಳ್ಳೆಯದನ್ನೇ ಆ ಒಂದು ಮನಸ್ಸಿಗೆ ನಾವು ಕೊಡ್ತಾನೆ ಹೋಗಬೇಕು. ನಾವೀಗ ಬೆಳೀತಾ ಇರಬೇಕಾದ್ರೆ ಒಂದು ಗಿಡಕ್ಕೆ ನೀರಷ್ಟೇ ಹಾಕಿದರೆ ಅದು ಬೆಳೆಯೋದೇ ಇಲ್ಲ. ನೀರಿನ ಜೊತೆಗೆ ಹದವಾಗಿ ಗೊಬ್ಬರ, ಅದಕ್ಕೇನೇನು ಬೇಕು ಎಲ್ಲನೂ ನಾವು ಹಾಕ್ತಾ ಹೋದರೆ ಅದು ಗಿಡ ಫಲವತ್ತಾಗುತ್ತೆ. ಬೆಳೆದ್ರ ಜೊತೆಗೆ ಅದು ನಮಗೆ ಒಂದು ಫಲನೂ ಕೊಡುತ್ತೆ. ಹೂವು ಬಿಡಬೇಕಾಗತ್ತೆ, ಫಲ ಕೊಡಬೇಕಾಗತ್ತೆ, ಎಲ್ಲ ಮಾಡುತ್ತೆ. ಬಟ್ ನೀವು ಬರೇ ನೀರು ಹಾಕ್ತಾ ಹಾಕ್ತಾ ಹೋದರೆ ಉದ್ದಾಗ ಬೆಳೆಯುತ್ತೆ, ಒಂದಿನ ಬಾಡುತ್ತೆ. ಬಟ್ ಅದ್ರ ಬದಲಿಗೆ ಚೆನ್ನಾಗಿ ಹದವಾಗಿ ಮಣ್ಣನ್ನು ತಿದ್ದೋದಾಗಲಿ, ಅದು ಒಳ ಮಣ್ಣನ್ನು ಗೆಬರ್ಸೋದಾಗಲಿ, ಗೊಬ್ಬರನ ಹಾಕೋದಾಗಲಿ, ಸಗಣಿನೆಲ್ಲ ಕಲಸಿ ಹಾಕೋದಾಗಲಿ, ಆ ರೀತಿನೆಲ್ಲ ಮಾಡಿದಾಗ ಆ ಒಂದು ಗಿಡ ಗಿಡ ತುಂಬ ಒಂದು ಹಣ್ಣಿಂದು ಗಿಡ ಇತ್ತು ಹಣ್ಣು ಕೊಡುತ್ತಾ, ಹೂವಿನ ಗಿಡ ಇತ್ತು ಹೂವು ಕೊಡುತ್ತಾ ಅಲ್ವಾ ಸ್ನೇಹಿತರೆ. ಅದೇ ರೀತಿ ನಮ್ಮ ಮನೇಲಿರ್ತಕ್ಕಂಥ, ನಮ್ಮ ಮನೇಲಿ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಮನೆ ಮೆಂಬರ್ಸನ್ನು ಫಸ್ಟ್ ನಾವು ಯಾವಾಗಲೂ ಎಸ್ ಅವ್ರು ಮಾಡ್ತಾರ, ಒಳ್ಳೆಯ ಒಂದು ಗುಡ್ ನೇಚರ್ ಇದೆ, ನಾ ಅಕಸ್ಮಾತ್ ಹೊರಗೆ ಹೋಗಿದ್ರು ಕೂಡ ನನ್ನ ಮಕ್ಕಳು ಮಾಡಿಲ್ಲ ಅಂದರೂ ಕೂಡ ನೀವು ನೆಕ್ಸ್ಟ್ ಯಾರೇ ಮುಂದೆ ಹೇಳ್ತಾ ಇದ್ರು ಅವ್ರು ಕೇಳಿಸ್ಕೊತಿರ್ತಾರೆ. ಅವ್ರ ಕಿವಿ ಕಿವಿ ಕೇಳಲ್ಲ, ಇಲ್ಲಿ ಕಿವಿ ಯಾವತ್ತೂ ಕೇಳಿಸ್ಕೊಳ್ಳೋದಿಲ್ಲ, ಅದನ್ನು ಕೇಳೋದು ಮನಸ್ಸು ಮಾತ್ರ ಕೇಳುತ್ತೆ. ಈಗ ನೋಡಿ, ನಾನು ನಿಮ್ಗೇನೇ ಹೇಳ್ತಾ ಇರ್ತೀನಿ, ನೀವು ಕಿವಿಯಾರು ಕೇಳ್ತಿರ್ತೀರಾ? ಇಲ್ಲ, ಎಲ್ಲೋ ಹೋಗ್ಬಿಟ್ಟಿರ್ತೈತೆ. ಬಟ್ ನೀವು ಮನಸಾರೆ ಕೇಳಿದರೆ ಇದು ನಿಮ್ಮ ಲೈಫಲ್ಲಿ ಇರುತ್ತೆ. ಭಾಳ ಜನ ನೀವು ಪ್ರವಚನ ಪುರಾಣ ಅಂತೆಲ್ಲ ಹೋಗಿರ್ತೀವಲ್ವ, ಶ್ರಾವಣ ಮಾಸ ಆದ್ರೆ ಸ್ಟಾರ್ಟ್ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ನಾವು ಅಲ್ಲಿ ಹೋಗಿ ಕೂತಿರ್ತೀವಿ, ಅವ್ರು ಹೇಳ್ತಾನೆ ಇರ್ತಾರೆ, ನಾವು ಕೇಳ್ತಾನೆ ಇರ್ತೀವಿ. ಬಟ್ ನಮ್ಮ ಕಿವಿಲಿ ಹೋಗಿದ್ದು ಕೆಲವೊಂದು ಒಂದು ಎರಡು ಮೂರು ಲೈನು, ಅಥವಾ ಅವ್ರು ಏನಾದರೂ ಜೋಕ್ ಮಾಡಿದ್ದು, ಅಥವಾ ಅವರು ಒಳ್ಳೆಯದು ಒಂದು ಜಾನಪದ ಹಾಡಿದ್ದು, ಅಥವಾ ಒಳ್ಳೆಯ ಒಂದು ನೀತಿ ತತ್ವನ ಹೇಳಿದ್ದು, ಕೆಲವೊಂದಿಷ್ಟು ಮಾತ್ರ ನಮ್ಮ ಮನಸ್ಸಿಗೆ ಹೋಗಿರ್ತವೆ. ಅವನು ಮನೆಗೆ ಬಂದು ಪುರಾಣದಲ್ಲಿ ಏನು ಕೇಳಿ ಬಂದರೆ ಅಂದರೆ ಒಂದು ಎರಡು ಲೈನ್ ಆದರೂ ಹೇಳ್ತೀವಿ, ಉಷ್ಟು ಹೇಳಿರಂಗಿಲ್ಲ. ಯಾಕಂದ್ರೆ ಹೇಳಿ ಉಷ್ಟು ಹೇಳಿದ್ದು ನಾವು ಕಿವಿ ಮುಖಾಂತರ ಕೇಳಿರ್ತೀವಿ, ಮನಸ್ಸಿನ ಮುಖಾಂತರ ಕೇಳಿರೋದೇ ಇಲ್ಲ. ಮನಸ್ಸು ಎಲ್ಲೋ ಹೋಗ್ಬಿಟ್ಟಿರ್ತೈತೆ. ಎಷ್ಟು ಲೇಟ್ ಆತಲ್ಪ, ಮನೆಗೆ ಹೋಗಬೇಕು, ಇನ್ನೂ ಲೇಟ್ ಆಯ್ತು, ಮನೆಗೆ ಹೋಗಿ ಅಡುಗೆ ಮಾಡ್ಬೇಕು, ಈ ಥರದ ಒಂದು ಥಾಟ್ ನಮ್ಮ ತಲೆಯಲ್ಲಿ ಯಾವಾಗಲೂ ಓಡ್ತಾನೇ ಇರುತ್ತೆ. ನಾವು ಅಲ್ಲಿ ಮನಸ್ಸಿಟ್ಟು ಕೇಳಿದ್ದು ಒಂದೆರಡು ಮೂರು ಲೈನ್ ಮಾತ್ರ ಆಗಿರುತ್ತೆ. ಇಡೀ ಒಂದು ಒನ್ ಅವರ್ ಅವರು ಪ್ರವಚನ ಹೇಳಿದರು, ನಾವು ಕೇಳಿದ್ದು ಒಂದು ಟೆನ್ ಮಿನಿಟ್ಸ್ ಆಗಿರ್ಬೋದು ಅಲ್ವಾ ಸ್ನೇಹಿತರೆ. ಅದಕ್ಕೆ ಹೇಳೋದು, ನೀವು ಮನೆಯಲ್ಲೇ ಮಾತಾಡ್ತಕ್ಕಂಥ ಎಲ್ಲ ವಿಷಯವೂ ನಿಮ್ಮ ಮನೆ ಮಕ್ಕಳ ಕಿವಿಗೆ ಹೋಗಬೇಕು ಅಂತ ಇಲ್ಲ, ನಿಮ್ಮ ಮನೇಲಿ ಇರ್ತಕ್ಕಂಥ ಹಿರಿಯರಿಗೆ ಹೋಗಬೇಕು ಅಂತ ಇಲ್ಲ. ಅದು ಅವರ ಮನಸ್ಸಿಗೆ ನಾಟುವಂಗೆ ಒಂದು ಒಳ್ಳೆಯ ರೀತಿಯಾಗಿ, ಒಂದು ಒಳ್ಳೆಯ ಸಂಸ್ಕಾರದಿಂದ, ಏ ನಮ್ಮ ಮನೇಲಿರ್ತಕ್ಕಂಥ ನಮ್ಮ ತಾಯಿಯವರು ಅಥವಾ ನಮ್ಮ ಮನೇಲಿರ್ತಕ್ಕಂಥ ನಮ್ಮ ಅತ್ತೆಯವರು ತುಂಬ ಒಳ್ಳೆಯವರು, ತುಂಬ ಹೆಲ್ಪ್ಫುಲ್ ಆಗಿರ್ತಾರೆ, ನಾವು ಹೊರಗಡೆ ಹೋಗಿ ಬಂದ ತಕ್ಷಣ ನನಗೊಂದೆಲ್ಲ ಹೆಲ್ಪ್ ಮಾಡಿರ್ತಾರೆ. ಈ ರೀತಿ ನೀವು ಹೇಳ್ತಾ ಹೇಳ್ತಾ ಫೋನಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆಗೋ ಅಥವಾ ಮನೆ ಬರ್ತಕ್ಕಂಥ ನಿಮ್ಮ ರಿಲೇಟಿವ್ಸ್ ಜೊತೆಗೋ ಇನ್ಯಾರ ಜೊತೆಗೋ ಒಳ್ಳೆಯ ರೀತಿಯಿಂದ ನೀವು ಒಂದು ಒಳ್ಳೆಯ ಸಂಸ್ಕಾರನ ಸೃಷ್ಟಿ ಮಾಡ್ತಾ ಹೋದಲ್ಲಿ ಮನೆಯಲ್ಲಿರ್ತಕ್ಕಂಥ ಮನಸ್ಸುಗಳು ತಾವಾಗೇ ಬದಲಿ ಆಗ್ತವೆ. ಅದ್ರ ಬದಲಿಗೆ ನಾವೆಲ್ಲೋ ಹೊರಗಡೆ ತೊಗೊಂಡು ಹೋಗಿದ್ದ ಒಂದು ಸಿಟ್ಟನ್ನು ತಂದು ಮನೆಯಲ್ಲಿರ್ತಕ್ಕಂಥ ಬೇರೆಯವರ ಮೇಲೆ ನಾವು ಸಿಟ್ಟನ್ನು ಹಾಕಿದ್ದು ಹಾಕಿದಾಗ ಅದರಿಂದ ಆಗೋ ಲಾಭ ಯಾವುದೂ ಇಲ್ಲ. ಉಲ್ಟಾ ಡಬಲ್ ಕೆಲಸ ಆಗುತ್ತೆ. ಜೊತೆಗೆ ಮಲ್ಕೊಳ್ಳೋವರೆಗೂ ಕೂಡ ಅದೊಂಥರ ಮೂಡ್ ಆಫ್ ಮಲಗ್ತೀವಿ. ಯಾಕಂದರೆ ಮಕ್ಕಳು ನಮ್ಗೆ ಎದುರಾಡ್ಬಿಟ್ರಲ್ಲ, ಇಷ್ಟು ಬೆಳಗ್ಗೆಯಿಂದ ಹೋಗಿ ಬಂದಿದ್ದೆ, ಮಕ್ಳು ಅದು ಯಾವುದೂ ಕಾಣಿಸ್ಲೇ ಇಲ್ಲ, ನಮ್ಗೆ ಸಪೋರ್ಟ್ ಮಾಡೋದೇ ಇಲ್ಲ, ಈ ಮನೆಯಲ್ಲಿರ್ತಕ್ಕಂಥ ಇಷ್ಟು ಜನರಿಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ವಿಶ್ ಈ ಥರದ್ದು ಒಂದು ಹೆಚ್ಚಿಗೆ ಕೋಪದಿಂದ ಹೆಚ್ಚಿಗೆ ಆಗೋದು ಮನದ ಒಂದು ಅಶಾಂತಿ ಆಗಿಬಿಡುತ್ತೆ. ಮನಸ್ಸಿಗೆ ಶಾಂತಿನೇ ಇಲ್ಲ, ನಾನು ಇಲ್ಲಿರೋದು ವೇಸ್ಟು, ನಾನು ನಿಮಗಾಗಿ ಮಾಡೋದಿಷ್ಟು ವೇಸ್ಟು ಅನ್ನೋಕ್ಕೆ ಶುರು ಆಗುತ್ತೆ. ಅದ್ರ ಬದಲಿಗೆ ಒಂದು ಸ್ವಲ್ಪ ನೀವು ಅಲ್ಲಿ ಹೋಗಿದ್ದ ಒಂದು ಮೂಡ್ ಆಫ್ ಆಗಿದ್ದ ಒಂದು ಮನಸ್ಥಿತಿನ ಅಲ್ಲೇ ಬಿಟ್ಟು ಮನೆಗೆ ಬರ್ತಾ ಖುಷಿಯಿಂದ ಬಂದು, ಸಾರಿ ಪುಟ್ಟ ಲೇಟಾಗಿ ಬಂದುಬಿಟ್ಟು ನೀನು, ಇನ್ನೂ ಕೆಲಸ ಇದೆ ಅಂತ ಒಂಥರ ರಿಕ್ವೆಸ್ಟಲ್ಲಿ ನೀವು ಮಾತಾಡಿದರೆ ಮಕ್ಕಳು ಪಾಪ ನಮ್ಮ ಮಮ್ಮಿ ಅಲ್ಲಿಂದ ಹೋಗಿ ಬಂದ್ಲಲ್ಲ ಅಂತ ಪಟ ಪಟ ಅಂತ ಅವ್ರು ಕೆಲಸ ಮಾಡಿಬಿಡ್ತಾರೆ ಅಲ್ವಾ. ನಾವು ಅವ್ರ ಕಡೆಯಿಂದ ಕೆಲಸ ತಗೋಬೇಕು ಅಂದರೆ ಒಂದು ವಿನಯದಿಂದ, ಒಂದು ಪ್ರೀತಿಯಿಂದ, ಒಂದು ಅಗದಿ ಮುದ್ದಾದ ಒಂದು ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರಿಂದ ಸಾಧ್ಯ. ಹಾಗಾಗಿ ಯಾರು ಯಾವ ಕಾರಣಕ್ಕೂ ಮನಸ್ಸನ್ನು ಹಾಳು ಮಾಡಿಕೊಳ್ಳದೆ, ನಮ್ಮ ಒಂದು ಕೋಪಕ್ಕೆ ಬಲಿಯಾಗದೆ ಶಾಂತಿಯಿಂದ ಇದ್ದರೆ ಮನೆ ಮತ್ತು ಮನಸ್ಸು ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾ ಇವತ್ತು ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಮತ್ತೆ ಒಂದು ಹೊಸ ಸಬ್ಜೆಕ್ಟ್ ಮತ್ತೆ ಒಂದು ಹೊಸ ವಿಷಯದೊಂದಿಗೆ ಮನಸ್ಸಿನ ಸ್ಥಿರತೆಯಲ್ಲಿ ತೊಗೊಂಡು ಬರೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಅಟ್ಲೀಸ್ಟ್ ಲೈಕ್ ಮಾಡಿ, ಇಲ್ಲಾಂದರೆ ಬೇರೆಯವರಿಗೆ ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಒಂದು ಕಮೆಂಟ್ಸನ್ನು ಬರೀರಿ. ಹಾಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ರತಿಯೊಬ್ಬರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತಿನ ಮನಸ್ಸೇ ಓ ಮನಸ್ಸೇ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇರ್ತೀನಿ. ಸರಿ, ಹಾಗಿದ್ರೆ ಹೋಗಿ ಬರೋದಾ, ಮತ್ತೆ ಹೊಸ ವಿಡಿಯೋ ಹೊಸ ಸಬ್ಜೆಕ್ಟೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.